ಪಾಕಿಸ್ತಾನದ ಉಗ್ರ ನೆಲೆಯ ಮೇಲೆ ಭಾರತ ನಡೆಸಿದ ವೈಮಾನಿಕ ದಾಳಿಯಲ್ಲಿ ಕಂದಹಾರ್ ವಿಮಾನ ಅಪಹರಣದ ತಂಡದಲ್ಲಿದ್ದ Maulana Yousuf Azhar ಹತ್ಯೆಯಾಗಿರಬಹುದು ಎಂದು ಶಂಕಿಸಲಾಗಿದೆ. ಭಾರತವು ಗಡಿ ನಿಯಂತ್ರಣ ರೇಖೆಯನ್ನ ದಾಟಿ ಪಾಕಿಸ್ತಾನದ ಬಾಲ್ಕೋಟ್ನಲ್ಲಿದ್ದ ಉಗ್ರ ನೆಲೆ ಮೇಲೆ ದಾಳಿಯನ್ನ ನಡೆಸಿತ್ತು. ಈ ಕ್ಯಾಂಪ್ನಲ್ಲಿ Maulana Yousuf Azhar ಸಹ ಇದ್ದ ಎನ್ನಲಾಗಿದ್ದು, ಕ್ಯಾಂಪ್ ಮೇಲೆ ಸುಮಾರು 1000 ಕೆಜಿಗೂ ಅಧಿಕ ಬಾಂಬ್ ಎಸೆಯಲಾಗಿದ್ದು, 300ಕ್ಕೂ ಹೆಚ್ಚು ಉಗ್ರರು ಹತ್ಯೆಗೊಳಗಾಗಿರಬಹುದು ಎಂದು ಅಂದಾಜಿಸಲಾಗಿದೆ. ಆದ್ದರಿಂದ ಯೂಸಫ್ ಅದೇ ನೆಲೆಯಲ್ಲಿ ಇದ್ದರೆ ಆತ ಬದುಕುಳಿಯಲು ಸಾಧ್ಯವಿಲ್ಲ. 1999ರಲ್ಲಿ ನೇಪಾಳದ ಕಠ್ಮಂಡುವಿನಿಂದ ದೆಹಲಿಗೆ ಆಗಮಿಸುತ್ತಿದ್ದ IC 814 ವಿಮಾನವನ್ನ ತಾಲಿಬಾನ್ ಉಗ್ರರು ಹೈಜಾಕ್ ಮಾಡಿ ಅಫ್ಘಾನಿಸ್ತಾನದ ಕಂದಹಾರ್ಗೆ ತೆಗೆದುಕೊಂಡು ಹೋಗಿ ಇಳಿಸಿದ್ದರು. ಈ ವಿಮಾನದಲ್ಲಿದ್ದ 176 ಪ್ರಯಾಣಿಕರನ್ನ ಒತ್ತೆಯಾಳಾಗಿರಿಸಿಕೊಂಡು ಉಗ್ರರು ಕೆಲವು ಭಯೋತ್ಪಾದಕರನ್ನ ಬಿಡುಗಡೆ ಮಾಡುವಂತೆ ಬೇಡಿಕೆ ಇಟ್ಟಿದ್ದರು. ನಂತರ ಭಾರತ ಉಗ್ರರನ್ನ ಬಿಡುಗಡೆ ಮಾಡಿ ಎಲ್ಲಾ ಪ್ರಯಾಣಿಕರನ್ನ ಸುರಕ್ಷಿತವಾಗಿ ಕರೆತಂದಿತ್ತು. ಹೀಗೆ ವಿಮಾನವನ್ನ ಹೈಜಾಕ್ ಮಾಡಿದ್ದ ತಂಡದಲ್ಲಿದ್ದ ಮೂವರು ಉಗ್ರರಲ್ಲಿ ಅಜರ್ ಸಹ ಒಬ್ಬನಾಗಿದ್ದ. ಆತ ಕರಾಚಿ ಮೂಲದವನಾಗಿದ್ದ. ಉರ್ದು ಮತ್ತು ಹಿಂದಿ ಮಾತನಾಡುತ್ತಿದ್ದ. 2000ನೇ ಇಸ್ವಿಯಿಂದ ಆತನನ್ನ ಭಾರತ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕ ಎಂದು ಹುಡುಕುತ್ತಿತ್ತು.